ಅಪ್ಪ, ಅಪ್ಪ, ನೋಡಪ್ಪ ನಮ್ಮ ವೀರನನ್ನು. ಇಂದು ನಮ್ಮೂರ ಜಾತ್ರೆಯ ಅಂಗವಾಗಿ ಏರ್ಪಡಿಸಿದ್ದ ಟಗರಿನ ಕಾಳಗದಲ್ಲಿ ಧರ್ಮದ ಯುದ್ಧದಲ್ಲಿ ಗೆದ್ದು ಕಣಕ್ಕೆ ನಾಯಕನಾಗಿ ಒಂದು ತೊಲಿ ಬಂಗಾರದ ಕಡೆಯನ್ನು ಗೆದ್ದು ತಂದಿದ್ದಾನಪ್ಪ.
ಬೀರು, ಏನಪ್ಪ ನಿನ್ನ ಹುಂಬುತನ? ನಾನು 1000 ಕುರಿಗಳ ಸರ್ದಾರನಾದರೂ ಇದುವರೆಗೂ ಒಂದು ಟಗರು ಯಾವ ಕಣಕ್ಕೂ ಬಿಟ್ಟಿಲ್ಲ. ಅಂಥದರಲ್ಲಿ ನೀನು ಟಗರಿನ ಕಾಳಗಕ್ಕೆ ಹೋಗಿದ್ದಲ್ಲದೆ ಬಂಗಾರದ ಕಡೆ ಗೆದ್ದು ತಂದಿದ್ದೀಯಲ್ಲ, ಏನಪ್ಪ ಇದು ಎಲ್ಲ?
ಬೀರು, ಶಾಲೆ ಕಲಿಯುವ ವಯಸ್ಸಿನಲ್ಲಿ ಇದನ್ನೆಲ್ಲ ಮಾಡುವುದು ಸರಿಯಲ್ಲ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮೋಜು ಮಸ್ತಿ ಅಂತ ತಿರುಗ್ತಿದೆಯಲ್ಲ, ಇದೆಲ್ಲ ಸರಿನಾ?
ಅವ್ವ, ಶಾಲೆ ಕಲಿತರೆ ವಿದ್ಯೆ ಬರ್ತದೆ, ಕುರಿ ಕಾದರೆ ಬುದ್ಧಿ ಬರ್ತದೆ. ಶಾಲೆ ಕಲಿತು ನೌಕರಿಗಾಗಿ ಅಲೆದಾಡಿ, ಲಂಚ ಕೊಟ್ಟು ನೌಕರಿಗೆ ಸೇರಿ ಮತ್ತೆ ಲಂಚಕ್ಕೆ ಕೈ ಚಾಚುವ ಚಂಚಲ ಕೈ ಕೆಳಗಿನ ಗುಲಾಮನಾಗಿ ಲಂಚ ತಿಂದು ಕರ್ಮದ ಮಂಚವೇರಿ ಕಾನೂನಿಗೆ ಕಳಂಕ ಪಡೆದು ಕುಲಗೆಟ್ಟು ನಿಂತ ಕುಲಘಾತಕರ ಈ ಬೀರ ಹಿಡಿಯುತ್ತಾನೆ ಬಹದ್ದೂರ್ ಕಟ್ಟಿ.
ಬೀರು, ಇಷ್ಟು ಚಿಕ್ಕ ವಯಸ್ಸು ಬೀರು, ಇನ್ನು ನೀನು ಬೆಳೆಯಬೇಕಾದ ಸಸಿ. ನಿನಗೆ ಇಷ್ಟೊಂದು ಆವೇಶ ಒಳ್ಳೆಯದಲ್ಲಪ್ಪ, ಒಳ್ಳೆಯದಲ್ಲ.
ಹೌದು ಬೀರು, ನಿನ್ನ ತಂದೆ ಹೇಳೋ ಮಾತನ್ನು ಸ್ವಲ್ಪ ಕೇಳು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಆವೇಶ ಸರಿಯಲ್ಲಪ್ಪ.
ಅವ್ವ, ಇದು ರೋಷ ಅಲ್ಲವ್ವ, ನನ್ನ ಎದೆಯಲ್ಲಿ ಉಕ್ಕುತ್ತಿರುವ ಕ್ರಾಂತಿ ಜ್ಯೋತಿ. ಕಷ್ಟಪಟ್ಟು ಶಾಲೆ ಕಲಿತು ನೌಕರಿಗಾಗಿ ಅಲೆದಾಡಿ ಬೇಸತ್ತು ಎಷ್ಟೋ ಜನ ರೈತರಾಗಿಲ್ಲವ್ವ ಈ ಸಮಾಜದಲ್ಲಿ. ಸಾಲ ಸೂಲ ಮಾಡಿ ನೌಕರಿಗೆ ಸೇರಬೇಕೆಂದು ಅಲೆದಾಡಿ ಸಾಕಾಗಿ ಎಷ್ಟೋ ಜನ ರೈತರಾಗಿಲ್ಲಪ್ಪ ಈ ಸಮಾಜದಲ್ಲಿ. ಅಪ್ಪ, ಅಮ್ಮ, ಯುಗ ಯುಗಕ್ಕೂ ಈ ನಿಮ್ಮ ಮಗ ಜಗ ಮೆಚ್ಚುವ ಮಗನಾಗಲಿ ಎಂದು ಆಶೀರ್ವಾದ ಮಾಡಪ್ಪ ನನಗೆ.